ಕ್ಷೇತ್ರದ ಜನರದ್ದು ಕೂಡ ಕೆಲ ಬೇಡಿಕೆಗಳಿದ್ದಾವೆ, ನಿರೀಕ್ಷೆಗಳಿದ್ದಾವೆ ತಮ್ಮ ಅಭ್ಯರ್ಥಿಗಳ ಮೇಲೆ. ಪ್ರಬಲ ಅಭ್ಯರ್ಥಿಗಳು ಈ ಬಾರಿ ಗೆದ್ದು ಬರ್ತಾರೆ ಅನ್ನೋದು. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಸಜ್ಜನ ವರ್ಸಸ್ ಸಿಂಪಲ್ ರಾಜಕಾರಣಿಗಳು ಈ ಬಾರಿ ಕಣದಲ್ಲಿದ್ದಾರೆ. ಸಜ್ಜನನನ್ನ ಬೆಂಬಲಿಸ್ತಾರೋ, ಸಿಂಪಲ್ ವ್ಯಕ್ತಿತ್ವದ Kota Srinivas Poojary ಅವರನ್ನ ಬೆಂಬಲಿಸ್ತಾರೋ? ತಮಗೇನ್ ನಿರೀಕ್ಷೆ ಇದೆ ಇವರಿಬ್ಬರ ಮೇಲೆ ಹೇಳಿ?
ನನಗೆ ಅವ್ರ ಮೇಲೆ ತುಂಬ ನಿರೀಕ್ಷೆ ಇದೆ.
ಯಾರ ಮೇಲೆ?
ನಮ್ಮ Kota Srinivas Poojary ಮತ್ತು ನಮ್ಮ ಹೆಗ್ಡೆ ಅವ್ರ ಮೇಲೆ ಭಾಳ ನಿರೀಕ್ಷೆ ಇದೆ.
ಹಾ ಹಾ ಹಾ
ಅವ್ರು ಖಂಡಿತ ಒಳ್ಳೇದು ಮಾಡ್ತಾರೆ. ನನ್ನ ಸಜೆಷನ್ ಏನಂದರೆ, ಅವರು ನಮ್ಮ ಕರಾವಳಿ ಭಾಗ ಇಂಪ್ರೂವ್ ಆಗಬೇಕಾದ್ರೆ ಕಾರವಾರಕ್ಕಿರ್ಬೋದು, ಮಂಗಳೂರು ಇರ್ಬೋದು, 8 ಟ್ರ್ಯಾಕ್ ರೋಡ್ ಫಸ್ಟ್ ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಮೋದಿಯವರಿಗೆ ಒಳ್ಳೆ ಮೆಜಾರಿಟಿ ಬರುತ್ತೆ. ಈಗ ಎಲ್ಲ ಈ ಟೆರರಿಸ್ಟ್ ಎಲ್ಲ ಅಟ್ಯಾಕ್ ಮಾಡಿ ಹೋಗ್ತಾರೆ, ಅವ್ರಿಗೆ ಸರಿಯಾದ ಪನಿಷ್ಮೆಂಟ್ ಇಲ್ಲ. ಪುನಃ ಪುನಃ ಒಳಗೆ ಹೋಗ್ತಾರೆ, ಹೊರಗೆ ಬರ್ತಾರೆ, ಪುನಃ ಅದೇ ಕೆಲಸ ಮಾಡ್ತಾರೆ. ಅದ್ರ ಬಗ್ಗೆ ಅವರು ಗಮನ ಕೊಡ್ಬೇಕಂತ ನನ್ನ ಒಂದು ರಿಕ್ವೆಸ್ಟ್ ಇದೆ.
ಓಕೆ, ನೀವು ಹೇಳಿ, ತಮಗೇನು ಬೇಡಿಕೆ ಇದೆ ತಮ್ಮ ಕ್ಷೇತ್ರದ ಅಭ್ಯರ್ಥಿ ಮೇಲೆ?
ನರೇಂದ್ರ ಮೋದಿ ಅವರು ಅಷ್ಟು ಈಸಿಯಾಗಿ ಟಿಕೆಟನ್ನು ಕೊಡುವುದಿಲ್ಲ. ಭಾಳ ಆಳವಾಗಿ ಹೋಗಿ ಅದನ್ನು ಅಧ್ಯಯನ ಮಾಡಿ ಟಿಕೆಟ್ ಸಿಕ್ಕಿದೆ. Vishweshwar Hegde Kageri ಅವ್ರ ಮೇಲೂ ನನಗೆ ವಿಶ್ವಾಸ ಇದೆ, Kota Srinivas Poojary ಅವ್ರ ಮೇಲೂ ವಿಶ್ವಾಸ ಇದೆ. ಹಾಗಾಗಿ ಅವರಿಬ್ಬರು ಮಂತ್ರಿ ಆದಮೇಲೆ ಈ ಕರಾವಳಿ ಭಾಗದ ಉದ್ಯೋಗ ಸೃಷ್ಟಿ ಮಾಡುವಂಥ ಕಾರ್ಯ ಆಗಲಿ, ಸಿರ್ಸಿಯಲ್ಲೂ ಕೂಡ ಜನರಿಗೆ ಒಳ್ಳೆ ಕೆಲಸ ಮಾಡುವಂಥದ್ದಾಗಲಿ ಅನ್ನೋದು ಶುಭ ಕೋರ್ತೇನೆ.
ಕರಾವಳಿ ಭಾಗದ ಜನ ಬಹಳ ಪ್ರಜ್ಞಾವಂತರಿದ್ದಾರೆ. ಕ್ಷೇತ್ರಕ್ಕೆ ಬಾರದಂತಹ ಮಾನ್ಯ ಕೇಂದ್ರ ಸಚಿವೆಯನ್ನೇ ಗೋ ಬ್ಯಾಕ್ ಅಂತೇಳಿ ಕ್ಯಾಂಪೇನ್ ಮಾಡಿ ಟಿಕೆಟ್ ಅನ್ನ ಮಿಸ್ ಮಾಡಿದ್ರಿ. ಈ ಬಾರಿ ತಮಗೆ ಈ ಅಭ್ಯರ್ಥಿ ಮೇಲೆ ಏನ್ ನಿರೀಕ್ಷೆ ಇದೆ?
ನಮ್ಮ ಪ್ರಮುಖ ಬೇಡಿಕೆ ಅಂತ ಏನಂದರೆ, ಕೊಂಕಣ್ KRCL ಏನಿದೆ, KRCL ಅನ್ನು ಭಾರತೀಯ ರೈಲ್ವೆ ಜೊತೆ ಮರ್ಜ್ ಮಾಡಬೇಕು. ಈ KRCL ನಮ್ಮಲ್ಲಿ ರೈಲ್ವೆ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಒಂದು. ಇನ್ನೊಂದು, Kota Srinivas Poojary ಅವರು ರಾಷ್ಟ್ರೀಯ ಹೆದ್ದಾರಿ ಚಾಚ್ಕೊಂಡೆ ಅವ್ರ ಮನೆ ಇರುವಂಥದ್ದು ಅವರಿಗೂ ಗೊತ್ತಿದೆ. ಇವತ್ತು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಯಾವ ರೀತಿ ಇದೆ ಅಂದರೆ, ಬೆಂಗಳೂರಿನ ರಿಂಗ್ ರೋಡ್ ರಸ್ತೆ ಅಂತ ಕಳಪೆ ಆಗಿದೆ. ಅಲ್ಲಿ ಹೋಗೋಕ್ಕಾದ ಅಷ್ಟು ಟ್ರಾಫಿಕ್ ಇದೆ. ಅದನ್ನು ಸುಸಜ್ಜಿತವಾಗಿ ಇವಾಗ ಕೇಂದ್ರದಲ್ಲಿ ಗಡ್ಕರಿ ಅಂತ ಒಬ್ಬ ರಾಷ್ಟ್ರೀಯ ಹೆದ್ದಾರಿ ಮಿನಿಸ್ಟರ್ ಇದ್ದಾರೆ. ಅವರು ಕೊಡುವಂಥ ಕಾಮಧೇನು ಅಂತಾರೆ, ಅವ್ರು ಏನು ಕೇಳಿದ್ರು ಕೊಡ್ತಾರೆ. ನಮ್ಗೆ ನಿಜವಾಗಿ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ರಸ್ತೆ ಇಂಪ್ರೂವ್ಮೆಂಟ್ ಆಗೋದು ನಿಜವಾಗಿ ಹೊಟ್ಟೆ ಉರಿ ಆಗ್ತಾ ಇದೆ. ನಾವು ಕರಾವಳಿಯ ಜನ BJP ಬಿಟ್ಟು ಬೇರೆ ಪಕ್ಷಕ್ಕೆ ಓಟ್ ಹಾಕಿದ್ದೇ ಕಡಿಮೆ. ಇಡೀ ರಾಜ್ಯದಲ್ಲಿ 135 ಕಾಂಗ್ರೆಸ್ ಬಂದಾಗಲೂ ನಮ್ಮಲ್ಲಿ 5ಕ್ಕೆ 5 BJP ಬಂದಿದೆ. ನಾವು BJP ಕಾರ್ಯಕರ್ತರ, ನಮ್ಮ ನಾಯಕರನ್ನು ನಾವು ಪ್ರಶ್ನೆ ಮಾಡ್ತೀವಿ. ಈ ಹಿಂದಿನ ಸಂಸದರು ನಮ್ಗೆ ಇಷ್ಟ ಇಲ್ಲ ಅಂದಾಗ ನಾವು ಪ್ರಶ್ನೆ ಮಾಡಿದ್ದೀವಿ. ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು 5 ವರ್ಷದಲ್ಲಿ ಇತಿಹಾಸದಲ್ಲಿ ನಿಮ್ಮ ಕೊಡುಗೆಯನ್ನು ಬರೆಯುವಂಥ ಕೆಲಸವನ್ನು ಮಾಡಬೇಕಂತ ನಮ್ಮ ಪ್ರಶ್ನೆ.
ಖಂಡಿತ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ತಾವು ಅವರಿಂದ ಏನ್ ನಿರೀಕ್ಷೆ ಮಾಡ್ತೀರಿ ಹೇಳಿ?
ಸರಳ ಸಜ್ಜನಿಕೆಯ ವ್ಯಕ್ತಿಯಾದಂತಹ ಕೋಟ ಅವರು ಖಂಡಿತ ಉಡುಪಿ ಚಿಕ್ಕಮಗಳೂರಲ್ಲಿ ಅವರು ಆಲ್ಮೋಸ್ಟ್ ಗೆದ್ದಾಗಿದೆ. ನಾವೀಗ ನಿರೀಕ್ಷೆ ಮಾಡೋದು ಎಷ್ಟು ಅಂತರದಲ್ಲಿ ಅವರು ಗೆಲ್ತಾರೆ ಅನ್ನೋದು. ಅವರು ಮಾಡಿರುವ ಕೆಲಸ, ಅವರು ಮೀನುಗಾರಿಕಾ ಸಚಿವ ಆಗಿದ್ದಾಗ ಹೆಜಮಾಡಿ ಇದಕ್ಕೂ 181 ಕೋಟಿಯನ್ನು ಮಾಡಿದ್ದಾರೆ. ತುಂಬ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಎಂಡ್ ಆಫ್ the day ನಾವು ಅವರ ಸಮಾವೇಶಗಳು ಹೇಗೆ ಮಾಡ್ತೀವಿ ಅಂದರೆ, ಲಾಭಾರ್ಥಿಗಳ ಜೊತೆ ಇಡೀ ಕರ್ನಾಟಕದಲ್ಲಿ ನಾವು ಅದನ್ನೇ ಮಾಡ್ತಾ ಇದ್ದೀವಿ, ಇಡೀ ದೇಶದಲ್ಲೂ ಕೂಡ ಅದನ್ನೇ ಮಾಡ್ತಾ ಇದ್ವಿ. ಉಡುಪಿ ಚಿಕ್ಕಮಗಳೂರು ಇದಕ್ಕಿಂತಲೂ ಅದು ನಾವು ಯಾವುದೇ ಒಂದು ಅಲ್ಲಿ ನಿಸ್ಸಂಶಯ, ಇವತ್ತಂತಲ್ಲ 2 ದಶಕದಿಂದಲೂ ಆಗಿದೆ, ಇನ್ನು ಮುಂದಕ್ಕೂ ಅಷ್ಟೇ. 5 ಜನ MLAಗಳು ಅಸೆಂಬ್ಲಿ ಇಲೆಕ್ಷನಲ್ಲಿ ಚೇಂಜ್ ಆದಾಗ ಕೂಡ ಯಾರನ್ನೇ ಕೊಡಲಿ, ಪಕ್ಷ ಅನ್ನೋದು ನಮ್ಮ ತಾಯಿ ಇದ್ದಂಗೆ. ಅದೇ ಥರ ಎಲ್ಲ ಅಲ್ಲಿರುವ ಕಾರ್ಯಕರ್ತರು ತುಂಬ ಒಂದು ಒಳ್ಳೆಯ ಕಾರ್ಯಕರ್ತರು. ಪರ್ಟಿಕ್ಯುಲರ್ ಆಗಿ ಉಡುಪಿ ಚಿಕ್ಕಮಗಳೂರು ಅಥವಾ ಚೌಟ ಇರ್ಬೋದು, ಎಲ್ಲರೂ ಹೇಳೋದಿಷ್ಟೇ, ಉಡುಪಿಗೆ ಕೋಟ, ಮಂಗಳೂರಿಗೆ ಚೌಟ.
ಎಸ್, ತಮ್ಮ ಅಭ್ಯರ್ಥಿಗೆ ಅಥವಾ ಬಿಜೆಪಿ ಅಭ್ಯರ್ಥಿಗೆ ಹಿಂದಿ ಬರಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಿಂದಿ ಬರೆದ್ರೆ ಹಿಂದಿ ಕಲಿತಾರೆ ಅವರು, ಕಲಿಯುವಂಥ ತಾಕತ್ತಿದೆ. ಯಾಕಂತೇಳಿದ್ರೆ ಇವರು ಈಗ 2 ಸರಿ ಸಚಿವರಾಗಿದ್ದಾರೆ, ಆಮೇಲೆ MLC ಆಗಿದ್ದಾರೆ. ಅವ್ರಿಗೆ ಹಿಂದಿ ಕಲಿಯುವಂಥ ತಾಕತ್ತಿದೆ, ಆ ತಾಕತ್ತು ಗ್ಯಾರಂಟಿ ಆಗ್ತಾರೆ. ಮತ್ತೆ ಮತ್ತೊಂದು ಹೇಳ್ಬೇಕಂತ ಹೇಳಿದ್ರೆ, ಒಬ್ಬ ಕೂಲಿ ಕಾರ್ಮಿಕನ ಮಗನಾಗಿ ಬಂದಿದ್ದಂಥ ಶ್ರೀನಿವಾಸ್ ಪೂಜಾರಿ ಅವರು ನಮ್ಮದು ಕೃಷಿ ಪ್ರಾಧಾನ್ಯದ ಒಂದು ಕ್ಷೇತ್ರ, ಅಲ್ಲಿಗೆ ಕೃಷಿಕರಿಗೆ ರೈತರಿಗೆ ಜಾಸ್ತಿ ಒತ್ತು ಕೊಡ್ತಾರೆ ಅನ್ನುವಂಥದ್ದು ನಂದು ಒಂದು ನಿರೀಕ್ಷೆ ಇದೆ. ಅದೇ ರೀತಿಯಾಗಿ Vishweshwar Hegde Kageri ಅಲ್ಲಿ ಒಂದು ಮಲ್ಟಿಪಲ್ ಹಾಸ್ಪಿಟ್ಲ್ ನಿರ್ಮಾಣ ಆಗಬೇಕು. ಇವರು ಗೆದ್ದ ತಕ್ಷಣ ಕ್ಷೇತ್ರವನ್ನು ಮರಿಬಾರ್ದು, ಜನತೆಗೆ ಉಪಕಾರ ಆಗುವಂಥ ಕೆಲಸಗಳನ್ನು ಮಾಡಿ ಇತಿಹಾಸವನ್ನು ಇವು ಸೃಷ್ಟಿ ಮಾಡಬೇಕನ್ನೋದು ನಮ್ಮ.
ಓಕೆ ಸರ್, ಈಗ ಒಂದು ಪ್ರಶ್ನೆ, ಅವರು ತುಂಬಾ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರು.
ಎಸ್,
ಇಬ್ಬರು ಕೂಡ ಸೇಮ್ ಪ್ರಶ್ನೆ ಕೇಳ್ತೀನಿ, ಯಾರು ಬೇಕಾದ್ರೂ ಉತ್ತರ ಕೊಡ್ಬೋದು. ಮೊದಲಿಗೆ ನಿಮ್ಮನ್ನೇ ಕೇಳ್ತೀನಿ. ನೋಡಿ, ಅವ್ರು ಹೇಳಿದ್ರು 1991ರಿಂದ ಅಥವಾ ಕಳೆದ 5 ಚುನಾವಣೆಗಳಲ್ಲೂ ಕೂಡ ಬಿಜೆಪಿಯನ್ನ ಗೆಲ್ಸ್ಕೊಂಡು ಬಂದಿದ್ದಾರೆ. ಕರಾವಳಿ ಭಾಗದ ಜನ ಯಾವತ್ತೂ ಕೂಡ ಬಿಜೆಪಿ ಪರವಾಗಿಯೇ ಇರುತ್ತೆ. ಹಾಗಾಗಿ ಅದನ್ನ ನಂಬ್ಕೊಂಡು ಬರ್ತಾರೆ, ಕೆಲಸ ಮಾಡೋದಿಲ್ಲ. ನೀವು ಬಂದಿದ್ದೀರಿ, ಈಗ ನಿಮ್ಮನ್ನು ಕೂಡ ಗೆಲ್ಸುವಂತ ಕೆಲಸವನ್ನ ಕಾರ್ಯಕರ್ತರು ಮಾಡ್ತಿದ್ದಾರೆ, ಅದೇ ರೀತಿಯಾಗಿ ಮುನ್ನುಗ್ತಾ ಇದ್ದಾರೆ. ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಬೇಕು, ಆಗುತ್ತಾ? ಏನ್ ಭರವಸೆ ಕೊಡ್ತೀರಿ ನಿಮ್ಮ ಕ್ಷೇತ್ರದ ಜನರಿಗೆ?
ಅವ್ರು ಹೇಳಿದರು ರಾಷ್ಟ್ರೀಯ ಹೆದ್ದಾರಿ ಆಗಬೇಕು, ರೈಲ್ವೆಗಳ ವಿಲೀನ ಆಗಬೇಕು, ಹೊಸ ವಂದೇ ಭಾರತ್ ರೈಲ್ವೆಗಳು ಬರಬೇಕು, ರೈಲ್ವೆಗಳ ಬೋಗಿ ಹೆಚ್ಚಾಗಬೇಕು, ರಾಷ್ಟ್ರೀಯ ಹೆದ್ದಾರಿ ಈಗ ಚತುರ್ಪಥ ಅದು ಅಷ್ಟಪಥ ಆಗಬೇಕು, 8 ಲೈನ್ ಆಗಬೇಕು, ಇದೆಲ್ಲ ಗುರಿ ಇದೆ, ಇದು ಸರಿ ಇದೆ. ಮತ್ತು ಕೆಲವು ಕಡೆಯಲ್ಲಿ ಅಪಘಾತ ಜಾಸ್ತಿ ಇದೆ, ಬೇರೆ ಬೇರೆ ಕಾರಣಗಳಿಗಾಗಿ ವಿಳಂಬ ಆಗಿರ್ಬೋದು, ನಾವಿಲ್ಲ ಅಂತ ಹೇಳಿಲ್ಲ. ಆದರೆ ನನಗನ್ಸುತ್ತೆ, ನಾನು ಕಾಗೇರಿ ಚೌಟರವರೆಲ್ಲ ಭಾಳ ಅರ್ಥಪೂರ್ಣವಾಗಿ ಕೆಲಸ ಮಾಡುವಂಥ ಶಕ್ತಿ ಹೊಂದಿದವರು. ನಾವು ಮಾಡ್ತೇವೆ ಅನ್ನುವಂಥ ವಿಶ್ವಾಸ ಇದೆ ನನಗೆ. ನಮ್ಗೆ ಓಟ್ ಆಗಿದ್ದವರು ಪ್ರಶ್ನೆ ಮಾಡ್ತಾರೆ, ತಪ್ಪೇನಿಲ್ಲ ಅದರಲ್ಲಿ, ವಾದ ಮಾಡ್ತಾರೆ, ಜಗಳ ಮಾಡ್ತಾರೆ, ಚರ್ಚೆ ಮಾಡ್ತಾರೆ, ಕಡೆಗೆ ಎಲ್ಲವೂ ಸರಿ ಮಾಡಿ ಅಂತಾರೆ, ನಾವು ಸರಿ ಮಾಡಬೇಕು, ಅದನ್ನು ನಾವು ಮಾಡ್ತೇವೆ.
ಓಕೆ, ಕಾಗೇರಿ ಸರ್.
ನಾನು ಬಹಳ ಸರಳವಾಗಿ ಉತ್ತರಿಸೋದಾದರೆ, ಈ ಚುನಾವಣೆ ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ಅನ್ನುವಂತಹ ಬಲವಾದ ಒಂದು ಇಚ್ಛೆಯ ಚುನಾವಣೆ. ಅಭಿವೃದ್ಧಿ ಆಗಲೇಬೇಕು. ನರೇಂದ್ರ ಮೋದಿಜಿಯವರು ಅಭಿವೃದ್ಧಿಯನ್ನೇ ಗುರಿಯಾಗಿಟ್ಟು ಕೆಲಸ ಮಾಡ್ತಿದ್ದಾರೆ. ನರೇಂದ್ರ ಮೋದಿಜಿಯವರು ಏನೇನೋ ನಿರ್ಣಯಗಳನ್ನು ತೆಗೆದುಕೊಳ್ತಾರೋ ಅದನ್ನೆಲ್ಲವನ್ನೂ ಅನುಷ್ಠಾನಗೊಳಿಸೋದಕ್ಕೆ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಾವು ಸಂಸದರಾಗಿ ನಾವು ನಮ್ಮ ನಮ್ಮ ಜವಾಬ್ದಾರಿಯನ್ನು ಅರ್ಥಪೂರ್ಣವಾಗಿ ನಿರ್ವಹಿಸೋ ಶಕ್ತಿ ನಮ್ಮ ಸಂಘಟನೆ ನಮ್ಗೆ ಕೊಟ್ಟಿದೆ, ನಮ್ಮಗಳಿಗೆ ಹಾಗೆ ನಮ್ಮ ಸಂಘಟನೆ ನಮ್ಗೆ ಬೆಳೆಸಿದೆ. ಹಾಗಾಗಿ ಆ ಎಲ್ಲ ಯೋಜನೆಗಳನ್ನು ಇಲ್ಲಿ ಅನುಷ್ಠಾನಗೊಳಿಸೋದಕ್ಕೆ ನಾವು ಅದಕ್ಕೆ ಬೇಕಾದಂತಹ ನಮ್ಮ ಒಂದು ಕ್ರಿಯಾಶೀಲ ಚಟುವಟಿಕೆಗಳನ್ನು ನಾವು ಮಾಡಿ ಅದರ ಲಾಭ ನಮಗೆ ಆಗುವುದಕ್ಕೆ ನಾವು ಕಾರಣೀಕರ್ತರಾಗ್ತೀವಿ. ಮೋದಿಜಿಯವರು ಏನು ನಿರ್ಣಯಗಳನ್ನು ತೆಗೆದುಕೊಳ್ತಾರೆ ಅನ್ನೋದ್ರ ಬಗ್ಗೆ ಇಡೀ ಜಗತ್ತು ಕಾತರದಿಂದ ನೋಡ್ತಿರುತ್ತೆ, ದೇಶದ ಜನ ಯುವ ಪೀಳಿಗೆ ಕಾತರದಿಂದ ನೋಡ್ತಿರುತ್ತೆ.
ಅಷ್ಟು ಒಳ್ಳೊಳ್ಳೆ ನಿರ್ಣಯಗಳನ್ನು, ದೇಶಕ್ಕೆ ಒಳಿತಾಗುವಂಥ ನಿರ್ಣಯಗಳನ್ನು ಅವರು ತೆಗೆದುಕೊಂಡಿದ್ದಾರೆ, ತೆಗೆದುಕೊಳ್ತಾರೆ. ಅದರ ಜೊತೆಯಲ್ಲಿ ಭಾಗಿಯಾಗೋದೇ ನಮ್ಮ ಸೌಭಾಗ್ಯ. ನಮ್ಮ ಕ್ಷೇತ್ರದ ಜನರ ಧ್ವನಿಯಾಗಿ ನಾವು ಅಲ್ಲಿರೋದೇ ನಮ್ಮ ಸೌಭಾಗ್ಯ.
Okay Poojary sir, MG versus 5G ಅನ್ನೋ ಒಂದು ಇವತ್ತು ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಮೋದಿ ಗ್ಯಾರಂಟಿ ವರ್ಸಸ್ ಪಂಚ ಗ್ಯಾರಂಟಿ ಅಂತೇಳಿ ಏನು ಹೇಳ್ತೀರಿ? ಇವತ್ತು 25 ಗ್ಯಾರಂಟಿಗಳು ಕೊಡೋದಕ್ಕೂ ಕೂಡ ಮುಂದಾಗ್ತಾ ಇದೆ.
ಅಲ್ಲ, ಈಗ ಬದುಕಿಗೆ ಬಡವರ ಪರವಂಥ ಯೋಜನೆಗಳನ್ನು ಯಾರೇ ತಂದರೂ ಕೂಡ ಅದನ್ನು ಎಲ್ಲರೂ ಕೂಡ ಗೌರವಿಸಬೇಕು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗುವ ಮುಂಚೆ ಈ ಕಟ್ಟಿಗೆಯಲ್ಲಿ ಸೌದೆಯಲ್ಲಿ ನಮ್ಮ ಹಳ್ಳಿಯಲ್ಲೆಲ್ಲ ಅಡುಗೆ ಮಾಡ್ತಾಯಿದ್ರು. ಇದು ಹಚ್ಚದೇ ಇದ್ದರೆ ಸೌದೆ ಸ್ವಲ್ಪ
ಅಲ್ಲ, ಉಜ್ವಲ್ ಯೋಜನೆ
10.5 ಕೋಟಿ
ರೀಚ್ ನಿಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಡೆ ರೀಚ್ ಆಗಿದೆಯಾ?
ಎಲ್ಲ ಕಡೆ ಯಾರು ಈಗ ವಿಕಸಿತ ಭಾರತ ಅಂತೇಳಿ ಪ್ರತಿ ಗ್ರಾಮ ಪಂಚಾಯತಲ್ಲಿ ಕಾರ್ಯಕ್ರಮ ಮಾಡಿದ್ರು ಕೇಂದ್ರ ಸರ್ಕಾರದಿಂದ. ನಾ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಕೇಳಿದೆ, ನೀವು ಇವರು ಜಿಲ್ಲಾಧಿಕಾರಿಗೆ ಮೌಖಿಕವಾಗಿ ದೂರು ಕೊಟ್ಟು ಯಾವ ಕಾರಣಕ್ಕೂ ಒಬ್ಬನೇ ಒಬ್ಬ ಅಧಿಕಾರಿ ವಿಕಸಿತ ಭಾರತ ಯೋಜನೆಗೆ ಹೋಗಬಾರ್ದು, ಅದು ಕೇಂದ್ರ ಸರ್ಕಾರದ ಯೋಜನೆ ಅಂತ ಹೇಳಿದ್ರು. ನಾನು ಅದ ಅಸೆಂಬ್ಲಿಯಲ್ಲಿ ಪ್ರಶ್ನೆ ಮಾಡಿದೆ, ಕೌನ್ಸಿಲಲ್ಲಿ, ವಿಕಸಿತ ಭಾರತ ಯೋಜನೆ ಕೇಂದ್ರ ಸರ್ಕಾರದ ಅನ್ನುವ ಕಾರಣಕ್ಕೆ ಬಡವರ ಕಲ್ಯಾಣ ಯೋಜನೆ ಪ್ರಗತಿಯನ್ನು ನೀವು ತಡೆ ಹಿಡಿತೀರಿ, ಜಿಲ್ಲಾಧಿಕಾರಿಗೆ ನೀವು ಅಡ್ಡಿಪಡಿಸ್ತಾ ಇದ್ದೀರಿ ಅಂತ ಹೇಳಿದೆ. ಆಗ ಅಲ್ಲಿರುವಂಥ ಸರ್ಕಾರದವರು ಹೇಳಿದರು, ನಾವೇನು ಮಾಡೋದು, ಕೇಂದ್ರ ಸರ್ಕಾರ ಹೋಗ್ಬೇಕಂತ ಎಲ್ಲುಂಟು ಅಂತೇಳಿ ಅದನ್ನು ಮಾತನ್ನು ಮರೆಸಲಿಕ್ಕೆ ಪ್ರಯತ್ನ ಪಟ್ಟರು. ವಿಕಸಿತ ಭಾರತದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಕೂತ್ಕೊಂಡು ಆ ತಂಡ ಏನು ಹೇಳುತ್ತೆ ಅಂದರೆ, ಯಾರಿಗೆ ಶೌಚಾಲಯ ಆಗಿಲ್ಲ, ಯಾರಿಗೆ ಮನೆಗೆ ವಿದ್ಯುತ್ ಆಗಿಲ್ಲ, ಯಾರಿಗೆ ಉಜ್ವಲ ಯೋಜನೆ ಸಿಕ್ಕಿಲ್ಲ, ಅವರಿಗೆಲ್ಲ ನಾವು ಕೊಡ್ತೇವೆ ಅಂತ ಹೇಳಲಿಕ್ಕೆ ಆ ತಂಡ ಬರ್ತಾ ಇತ್ತು. ಆ ಕಾರಣಕ್ಕೆ ಉಜ್ವಲ ಯೋಜನೆ ಮೂಲಕ 10.5 ಕೋಟಿ ಕುಟುಂಬಗಳಿಗೆ ಉಚಿತವಾಗಿ ಗ್ಯಾಸ್ ಕನೆಕ್ಷನ್ ಕೊಟ್ಟದ್ದು ಸಣ್ಣದೇನು? ನಾನು ಹೇಳಿದೆ, ವಿದ್ಯುತ್ ಇಲ್ಲದೆ ಮನೆಗೆ 8 ಕಂಬ ಹಾಕಿ ವಿದ್ಯುತ್ ಕೊಟ್ಟಂಥ ಉದಾಹರಣೆಗಳಿದೆ. ವಿದ್ಯುತ್ ಸಣ್ಣದೇನು ಇಡೀ ಭಾರತದಲ್ಲಿ.
ಈಗ ನೋಡಿ ಸರ್, ಈಗ ನೀವು ಅಭ್ಯರ್ಥಿಗಳಾಗಿದ್ದೀರಿ, ನೀವು ಕೂಡ ನಮಗೆ, ನಾವು ಇವತ್ತು ರಿಸಲ್ಟ್ ಬಂದ ಬಳಿಕ ನೀವು ಅಭ್ಯರ್ಥಿ, ನೀವು ಸಂಸದರಾಗಿ ಡೆಲ್ಲಿಗೆ ಹೋಗ್ತಿರಲ್ಲ, ನಿಮ್ಮ ಕ್ಷೇತ್ರದಲ್ಲಿ ಏನಾದರೂ ನೀವು ಕೊಟ್ಟಂತ ಭರವಸೆ ಏನಾದರೂ ಆಗಿಲ್ಲ ಅಂತಂದ್ರೆ ನಾವು ಡೆಲ್ಲಿಗೆ ಬಂದು ಪ್ರಶ್ನೆನ ಮಾಡ್ತೀವಿ, ನಾವೇ ಬಂದು ಲೋಗ ಇಡ್ತೀವಿ.
ಆ ಕಾರಣಕ್ಕೆ ಅಲ್ಲ, ನೀವು ಅರ್ಧ ಬಿಟ್ರಿ.
ಸರ್, ನೀವು ಅವತ್ತು ನಮ್ಮ ಚಾನಲ್ಗೆ ಬಂದು ಹೇಳಿದ್ರಿ, ಮಾಡಿಲ್ಲ ಅಂತ ಪ್ರಶ್ನೆ ಆ ಸಂದರ್ಭ ಬರಲ್ಲ ಅಂತ ಅಂದ್ಕೊಂಡಿದೀವಿ. ಇಬ್ಬರು ಕೂಡ ನಿಮ್ಮ ಸಮಯವನ್ನ ನಮಗಾಗಿ ಕೊಟ್ಟು ಇಲ್ಲಿವರೆಗೂ ಕೂಡ ಬಂದು, ಅದು ಕರಾವಳಿಯಿಂದ ಬೆಂಗಳೂರಿಗೆ ಬಂದು ನಿಮ್ಮ ಕ್ಷೇತ್ರದ ವಿಚಾರವಾಗಿ ನಿಮ್ಮನ್ನ ಯಾವ ಕಾರಣಕ್ಕೋಸ್ಕರ ಆಯ್ಕೆ ಮಾಡಬೇಕು, ನಿಮ್ಮ ಆಯ್ಕೆ ಬಳಿಕ ನಿಮ್ಮ ಕರ್ತವ್ಯವೇನು, ಕ್ಷೇತ್ರದಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಬೇಕು, ಈಗ ಆಗಿರುವಂತಹ ಅಭಿವೃದ್ಧಿಯನ್ನ ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗುವ ಕೆಲಸಗಳು ಏನೆಲ್ಲ ಇದೆ, ಹೀಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ರಿ. ಇಬ್ಬರಿಗೂ ಕೂಡ ಧನ್ಯವಾದಗಳು. Thank you so much once again.
ಧನ್ಯವಾದ.
ಇದಾಗಿತ್ತು Republic Kannada ದ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.